ನಮ್ಮ ಹಿಂದಿನ ಶ್ರೀಗಳಾದ ಶ್ರೀಮದ್ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಗಳು ಐವತ್ನಾಲ್ಕು ವರ್ಷ ಸನ್ಯಾಸತ್ವ ಪೂರೈಸಿದ ಇದರ ಸವಿನೆನಪಿಗಾಗಿ ಅಂಗವೈಕಲ್ಯಕ್ಕೆ ಒಳಗಾದ ಸರ್ವ ಸಮಾಜದ ಜನರ ಶ್ರೇಯೋಭಿವೃದ್ಧಿಗಾಗಿ ಮಠದಿಂದ ಐವತ್ನಾಲ್ಕು ಲಕ್ಷ ರೂಪಾಯಿ ನೀಡಲಾಗುವುದು ಎಂದು ಪರ್ತಗಾಳಿ ಮಠದ ಶ್ರೀಗಳಾದ ಶ್ರೀಮದ್ ವಿದ್ಯಾಧೀಶ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಗಳು ಘೋಷಿಸಿದರು. Kumta ಪಟ್ಟಣದ ರಥಬೀದಿಯಲ್ಲಿರುವ ಶ್ರೀ ಶಾಂತೇರಿ ಕಾಮಾಕ್ಷಿ ದೇವಸ್ಥಾನದಲ್ಲಿ ಶ್ರೀ ವಿದ್ಯಾಧೀಶ ಶ್ರೀಪಾದ ಒಡೆಯರ್ ಸ್ವಾಮೀಜಿಗಳು ಆಚರಿಸಿದ ಸುವರ್ಣ ಸಂಭ್ರಮ ಚಾತುರ್ಮಾಸ್ಯ ದಿಗ್ವಿಜಯೋತ್ಸವದ ಅಂಗವಾಗಿ ನಡೆದ ಸಭೆಯಲ್ಲಿ ಆಶೀರ್ವಚನ ನೀಡಿದ ಅವರು, ಎಲ್ಲ ಸಮಾಜದಲ್ಲಿಯೂ ಕಿವಿ, ಕಣ್ಣು, ಕೈಕಾಲು ಕಳೆದುಕೊಂಡ ಅಂಗವೈಕಲ್ಯ ಸಂಖ್ಯೆ ಸಾಕಷ್ಟಿದೆ ಎನ್ನುವುದನ್ನ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಕಂಡುಕೊಂಡಿದ್ದೇನೆ. ನಾವು ಅಂಗವೈಕಲ್ಯತೆಗೆ ಒಳಗಾದವರ ನೆರವಿಗೆ ನಿಲ್ಲಬೇಕಾಗಿರುವುದು ನಮ್ಮ ಕರ್ತವ್ಯ. ಅದಕ್ಕಾಗಿ ನಮ್ಮೆಲ್ಲರ ಪ್ರೀತಿಯ ಹಿಂದಿನ ಗುರುಗಳು ಸನ್ಯಾಸತ್ವ ಆಚರಿಸಿದ ವರ್ಷಗಳ ಸವಿನೆನಪಿಗಾಗಿ ಸರ್ವ ಸಮಾಜದಲ್ಲಿರುವ ಅಂಗವೈಕಲ್ಯರ ಶ್ರೇಯೋಭಿವೃದ್ಧಿಗಾಗಿ ಈ ಧನ ಸಹಾಯ ಮಠದಿಂದ ನೀಡಲು ನಿರ್ಧರಿಸಿದ್ದೇನೆ. ತಾವು ಸಹ ತಮ್ಮ ಒಳ್ಳೆಯ ದಿನದ ನೆನಪಿಗಾಗಿ ಇದೇ ರೀತಿಯ ಕಾರ್ಯಕ್ರಮ ಹಾಕಿಕೊಳ್ಳಬೇಕೆಂದು ಶ್ರೀಮದ್ ವಿದ್ಯಾಧೀಶ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಗಳು ತಮ್ಮ ಶಿಷ್ಯವೃಂದಕ್ಕೆ ಕರೆ ನೀಡಿದ್ರು. ಶ್ರೀ ಶಾಂತೇರಿ ಕಾಮಾಕ್ಷಿ ದೇವಸ್ಥಾನದ ಅಧ್ಯಕ್ಷ ಶೇಷಗಿರಿ ಕೃಷ್ಣ ಶಾನ್ಬಾಗ್ ವಲ್ಲಿಗದ್ದೆ ಸ್ವಾಗತಿಸಿದ್ರು. ಚಾತುರ್ಮಾಸ್ಯ ಆಚರಣಾ ಸಮಿತಿ ಅಧ್ಯಕ್ಷ ಗೋಪಾಲ ವಾಮನ್ಕಿಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಇದೇ ಸಂದರ್ಭದಲ್ಲಿ ಶ್ರೀಗಳಿಗೆ ಅಧ್ಯಕ್ಷರಿರುವರು ಅಭಿನಂದನಾ ಪತ್ರ ಸಮರ್ಪಿಸಿದ್ರು. ಜೊತೆಗೆ ಶ್ರೀ ಶಾಂತೇರಿ ಕಾಮಾಕ್ಷಿ ದೇವಸ್ಥಾನ ಕುಮಟಾ ಹಾಗೂ ಚಾತುರ್ಮಾಸ್ಯ ಸಮಿತಿ ವತಿಯಿಂದ ಜಂಟಿಯಾಗಿ ಇಪ್ಪತ್ತೇಳು ಲಕ್ಷ ರೂಪಾಯಿ ಚೆಕ್ ಅನ್ನ ಶ್ರೀಗಳಿಗೆ ಸಮರ್ಪಿಸಿದ್ರು. ಕುಮಟಾ ಜಿಎಸ್ಬಿ ಯುವವಾಹಿನಿ ವತಿಯಿಂದ ಸ್ಮರಣಿಕೆ ಹಾಗೂ ಚಾತುರ್ಮಾಸ್ಯ ಆಚರಣೆಗಾಗಿ ಶಾಂತೇರಿ ಕಾಮಾಕ್ಷಿ ದೇವಸ್ಥಾನಕ್ಕೆ ಶ್ರೀಗಳು ಬಂದ ದಿನದಿಂದ ಇಲ್ಲಿಯವರೆಗಿನ ಫೋಟೋಗಳಿರುವ ಆಲ್ಬಮ್ ಅನ್ನ ವಿನಾಯಕ್ ಕಾಮತ್ ಸಮರ್ಪಿಸಿದ್ರು. ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಪರ್ತಗಾಳಿ ಮಠ ಸಮಿತಿ ಅಧ್ಯಕ್ಷ ಶ್ರೀನಿವಾಸ್ ದೆಂಪೋ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮಕ್ಕಿಂತ ಮೊದಲು ವಿಷ್ಣು ಸಹಸ್ರನಾಮ, ಪೂರ್ಣಾಹುತಿ ಹೋಮ ನಡೆಯಿತು. ನಂತರ ಶ್ರೀಗಳು ಪಟ್ಟದೇವರ ಪೂಜೆ ಸಲ್ಲಿಸಿ ಶಿಷ್ಯರಿಗೆ ಮುಷ್ಟಿ ಕಾಣಿಕೆ ಸಮರ್ಪಿಸಿದ್ರು. ನಂತರ ಶ್ರೀಗಳು ಬಂಗಾರ, ಬೆಳ್ಳಿ, ಶ್ರೀಗಂಧ, ಬೆಲ್ಲ, ಸಕ್ಕರೆ, ನಾಣ್ಯ, ಹಣ್ಣು ಹಂಪಲು ಸೇರಿದಂತೆ ಒಟ್ಟು ಇಪ್ಪತ್ತೇಳು ವಸ್ತುಗಳಿಂದ ಶ್ರೀಗಳ ತುಲಾಭಾರ ನಡೆಸಿದ್ರು. ಕರ್ನಾಟಕದ yakshagana ಅಕಾಡೆಮಿಯ ಗೌರವ ಪ್ರಶಸ್ತಿಗೆ ಭಾಜನರಾದ ಯಕ್ಷಗಾನದ ಬಡಗುತಿಟ್ಟಿನ ಹಿರಿಯ ಭಾಗವತ ಮತ್ತು ಕಲಾಗುರು ಉಮೇಶ್ ಭಟ್ ಬಾಡ ಇವರಿಗೆ ಹಳದಿಪುರದ ಗೋಪಿನಾಥ್ ಸಭಾಭವನದಲ್ಲಿ ಅವರ ಶಿಷ್ಯರು ಗುರುವಂದನೆ ಹಾಗೂ ಅಭಿನಂದನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು.
ಶಿಷ್ಯರಿಂದ ಗುರುವಂದನೆ ಸ್ವೀಕರಿಸಿ ಮಾತನಾಡಿದ ಉಮೇಶ್ ಭಟ್ಬಾಡ ತಮ್ಮ ಹಳೆಯ ನೆನಪುಗಳನ್ನ ಮೆಲುಕು ಹಾಕುತ್ತಾ ಪ್ರಸಿದ್ಧ ಭಾಗವತರಾದ ರಾಘವೇಂದ್ರ ಮಯ್ಯ ಜೊತೆಗೆ ದ್ವಂದ್ವದಲ್ಲಿ ಹಾಡುತ್ತಿದ್ದ ಹಳೆಯ ಹಾಡನ್ನ ಹಾಡಿ ಕೇಳುಗರ ಮನ ತಂಪಾಗಿಸಿದ್ರು. ಇಂದಿನ ಕಾಲದಲ್ಲಿ ಯಕ್ಷಗಾನದ ಕಲಿಕೆ ಹಾಗೂ ಯಕ್ಷಗಾನವನ್ನ ಉಳಿಸಿ ಬೆಳೆಸುವ ಪ್ರಯತ್ನವಾಗಿ ತಾನು ತರಗತಿಗಳನ್ನ ಪ್ರಾರಂಭಿಸಿದ್ದ ಬಗ್ಗೆ ಮಾತನಾಡಿದ ಅವರು, ಶಿಷ್ಯರಿಂದ ಪಡೆದ ಈ ಪ್ರೀತಿಯ ಗೌರವವನ್ನ ಮನದುಂಬಿ ಸ್ವೀಕರಿಸುವುದಾಗಿ ತಿಳಿಸಿದ್ರು.
ಈಗ ಮಾತನಾಡುವ ಪೂರ್ವದಲ್ಲಿ ನಮ್ಮ ಆತ್ಮೀಯರಾದಂಥ ಭಾಗವತ ರಾಘವೇಂದ್ರ ಮಯ್ಯ ನನಗೆ ಮರೆತೋಗಿತ್ತು ವಿಶ್ವನಾಥ್ ಶೆಟ್ಟಿಯವರ ಪ್ರಸಂಗದ ಒಂದು ಪದ್ಯದ ರಚನೆ. ಈಗ ಅವ ಹೇಳಿ ನಮಗೆ ಸ್ವಲ್ಪ ಜನರು ಪ್ರೋತ್ಸಾಹ ಕೊಡುವ ಮಾಡಿ. ಮುರಳಿ ಮೋಹನ ಮನಸ್ಸು ಅರಳಿದೆ ನದಿಯಲು ಬಾ, ಮುರಳಿ ಮೋಹನ ಬಾ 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 ಬಾ. ಹೊರಗುವ ಮಧುವನು ಹೀರಲು ಭಂಗದ ಬರವನು ಕಾದಿದೆ ಸರಕರ ಗುಂಡಿದೆ. ಹೊರಗುವ ಮಧುವನು ಹೀರಲು ಭಂಗದ ಬರವನು ಕಾದಿದೆ ತರಕರ ಗುಂಡಿದೆ. ಮುರಳಿ ಮೋಹನ ಬಾ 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 ಬಾ.
ಗುರುವಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಹಂಗಾರಕಟ್ಟೆ ಕಲಾಕೇಂದ್ರದ ಕಾರ್ಯದರ್ಶಿ ರಾಜಶೇಖರ್ ಹೆಬ್ಬಾರ್ ವಹಿಸಿದ್ದರು.
ಬಹುಶಃ ಉಮೇಶ್ ಭಾಗವತರು ಕಲಿಯುವಾಗ ಬಹಳಷ್ಟು ವರ್ಷಗಳ ನಂತರ ನಾನು ಈ ಕಲಾ ಕೇಂದ್ರದ ಕಾರ್ಯದರ್ಶಿಯಾಗಿ ಅದರ ಕೆಲಸವನ್ನು ನಿರ್ವಹಿಸ್ತಾ ಇದ್ದ. ಆದ್ರೆ ಬಹುಶಃ ನಾನು ಏನು ಆಲೋಚನೆ ಮಾಡಿದ್ದೋ ಅದೇ ನಡೆದಿದ್ರೆ ಬಹುಶಃ ನಾನು ಇವತ್ತು ಈ ಊರಿಗೆ ಬರೋದು ಬಹಳ ಕಷ್ಟ ಇತ್ತು. ಯಾಕಂದ್ರೆ ಅವರ ಅಭಿಮಾನಿಗಳನ್ನು ಕಂಡಾಗ ನಾನು ಎಣಿಸ್ಕೊಂಡು ಒಂದು ವರ್ಷ ನಾನು ನಮ್ಮ ಬಾಣ ಉಮೇಶ್ ಭಟ್ರನ್ನ ನಮ್ಮ ಕಲಾ ಕೇಂದ್ರಕ್ಕೆ ಪ್ರಾಚಾರ್ಯ ಆಗಿ ಬರಬೇಕು ಅಂತ ಬೇಡಿಕೆಯನ್ನು ಇಟ್ಟಿದ್ದೆ. ಆದ್ರೆ ಇವರು ನನ್ನ ಊರನ್ನು ಬಿಡ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ದೇವಸ್ಥಾನದ ಪೂಜೆ ಉಂಟು, ಇಲ್ಲಿ ನನ್ನ ಕ್ಲಾಸ್ ನಡೀತಾ ಉಂಟು, ಚಿನ್ನರ ಮೇಲೆ ಉಂಟು, ಹಾಗಾಗಿ ನಾನು ಇದಕ್ಕೆ ಬರುವುದಕ್ಕೆ ಆಗುದಿಲ್ಲ ಅಂತ ಹೇಳಿದ್ರಿಂದ ನಮ್ಮ ಕೈ ತಪ್ಪಿ ಹೋದ್ರು ಭಟ್ರು. ಆದ್ರೆ ಇವತ್ತು ಈ ಒಂದು ಸಮಾರಂಭ ನೋಡುವಾಗ ಖಂಡಿತ ನಾನು ಉಮೇಶ್ ಭಟ್ರನ್ನ ಕರ್ಕೊಂಡು ಹೋಗಬಾರ್ದಿತ್ತು. ಯಾಕಂದ್ರೆ ಇಂಥ ಪ್ರದೇಶಗಳಲ್ಲಿ yakshagana ಬೆಳಿಬೇಕು ಅನ್ನೋದೇ ನನ್ನ ಮನೋಭಾವ.
ಬಡಗುತಿಟ್ಟಿನ ಜನಪ್ರಿಯ ಭಾಗವತ ರಾಘವೇಂದ್ರ ಮಯ್ಯ, ಉಮೇಶ್ ಭಟ್ಬಾಡ ಹಾಗೂ ತಾವು ಜೊತೆಯಾಗಿ ಹಾಡುತ್ತಿದ್ದ ಆ ದಿನಗಳ ಹಾಡುಗಳನ್ನ ಮೆಲುಕು ಹಾಕಿದ್ರು.
ಇಂಚರಗೆ ಬಣಿಯುವ ಶವಬಂದೆ ಪುನ್ನಾಗದಿಂಚರಗೆ ಪಣಿಯುವ ಶವಂತೆ ಪನ್ನಗಾಲಿದ್ವಯನು ನಿದ್ದೆಯು ತಿಳಿದಿತ್ತು. ಪನ್ನಗಾಲಿದ್ವಯನು ನಿದ್ದೆಯು ತಿಳಿದದ್ದು. ಪನ್ನಗ ಸುವೇಣಿ ಪನ್ನಗ ಕನ್ನಿಕೆಯ ಕಂಡು ನುಡಿಸಿದ. ಪನ್ನಗ ಸುವೇಣಿ ಪನ್ನಗ ಕನ್ನಿಕೆಯ ನುಡಿದು ಸನ್ನು ತಾಂಗನು ನುಡಿದ. ಯಾರು ನೀನು ಭುವನ ಮೋಹಿನಿ. ಇದು ಪ್ರಾರಂಭ. ಅಂದ್ರೆ ತುಂಬಾ ಕಷ್ಟ ಉಂಟು. ಉಮೇಶ್ ಭಾಗವತರ ಸ್ವರಕ್ಕೂ ನಮಗೂ ಡಿಫರೆನ್ಸ್ ಇದ್ದದನ್ನೇ ಇರ್ತದೆ.
ಮುಖ್ಯ ಅತಿಥಿಗಳಾಗಿ ಹಿರಿಯ ಪತ್ರಕರ್ತ ಜಿಯು ಭಟ್ ಹೊನ್ನಾವರ ಮಾತನಾಡಿ, ಯಕ್ಷಗುರು ಉಮೇಶ್ ಭಟ್ ಬಾಡ ಅವರು ಜನರನ್ನ ಹಾಗೂ ಶಿಷ್ಯರನ್ನ ಪ್ರೀತಿಯಿಂದ ಕಂಡವರು ಎಂದರು.
ಮಾನ್ಯ ಉಮೇಶ್ ಭಟ್ ಅವರು ತಮ್ಮ ಬದುಕನ್ನ ಆರಾಧಿಸಿದ್ದಾರೆ ಯಕ್ಷಗಾನದ ದೇವರ ರೂಪದಲ್ಲಿ. ಹಾಗೆ ಅವರು ದೇವರ ಆರಾಧಕರು, ಹಾಗೆ ಯಕ್ಷಗಾನದ ಆರಾಧಕರು ಕೂಡ ಅವರು ಅದೇ ಶ್ರದ್ಧೆಯಿಂದ ಕೆಲಸ ಮಾಡಿದ್ದಾರೆ. ನೀವು ಹೊನ್ನಾವರ, ಕುಮಟಾ, ಭಟ್ಕಳ ಎಲ್ಲೇ ಹೋಗಿ ಬಾಲ ಕಲಾವಿದರನ್ನ, ಹವ್ಯಾಸಿ ಕಲಾವಿದರನ್ನ, ಡಾಕ್ಟರ್, ವಕೀಲ ಕೇಳಿ ಯಾರಿಂದ ಯಕ್ಷಗಾನ ಕಲ್ತ್ರಿ ಅಂತ ಬರೋ ಹೆಸರು ಇದೊಂದೇ. ಈ ಭಾಗದಲ್ಲಿ ಯಕ್ಷಗಾನ ಕಲಾವಿದರು ತುಂಬಾ ಜನ ಇದ್ದಾರೆ, ಕಲಿಸುವ ಸಾಮರ್ಥ್ಯ ಇದ್ದವರಿದ್ದಾರೆ, ಗುರುಗಳು ಕೂಡ ಇರ್ಬೋದು. ಆದ್ರೆ ಇಷ್ಟೊಂದು ಶಿಷ್ಯರಿಗೆ ಯಕ್ಷಗಾನದ ಜ್ಞಾನದಾನ ಮಾಡಿ, ವಿದ್ಯಾದಾನ ಮಾಡಿ, ಆ ಮುಖಾಂತರವಾಗಿ ಬಹುದೊಡ್ಡ ಹಿರಿಯರು ಕೊಟ್ಟು ಹೋದಂತಹ ಪರಂಪರೆಯನ್ನು ಉಳಿಸೋದಕ್ಕೆ ಅವ್ರ ಕೊಡುಗೆ ಬಹಳ ದೊಡ್ಡದು. ಯಕ್ಷಗಾನದ ಪರಂಪರೆಯನ್ನು ಉಳಿಸೋದಕ್ಕೆ ಉಮೇಶ್ ಭಟ್ ಅವರ ಕೊಡುಗೆ ಬಹಳ ದೊಡ್ಡದು. ಅವರ ಈ ಸೇವೆ, ಈ ಕೆಲಸ ಮುಂದುವರಿಬೇಕು ಅಂತ ಬಯಸ್ತೇನೆ. ನನಗೆ ಗುರುಗಳು ಇರ್ಲಿಲ್ಲ, ನಾನು ಯಕ್ಷಗಾನ ಕಲಾವಿದ ಆಗ್ತಿದ್ದೆ ಏನೋ. ನಾನು ಯಕ್ಷಗಾನ ನೋಡ ಅಂತ ಮಂಜುಭಾಗವತರ ಮನೆಗೆ ಹೋಗಿದ್ದೆ ಕಲಿತರ. ಕಲಿಬೇಡ, ಒಂದು ನೋಡು ಕಲ್ತ್ಕೊಳ್ಳಿ ನೀವು, ಕಲೆಗೆ ಯಕ್ಷಗಾನ ಕುಣೀರಿ ಅಂತಂದ್ರು ಮಂಜುನಾಥ್ ಭಾಗವತ್. ಅದು ಎಷ್ಟು ವರ್ಷ, ತುಂಬಾ ವರ್ಷದ ಹಿಂದೆ, ನಲವತ್ತು ಐವತ್ತು ವರ್ಷದ ಹಿಂದೆ. ನಮ್ಮ ಗೋಪಾಲಕೃಷ್ಣ ಭಾಗವತರು ಮೂರು ಚಕ್ರ ಸೈಕಲ್ ಹೊಡಿತಿದ್ರು ಅವ್ರ ಮನೆಯಲ್ಲಿ ಅಷ್ಟು ಹಿಂದೆ. ಆಗ ಮಂಜುನಾಥ ಭಾಗವತರು ಯಕ್ಷಗಾನದ ಪ್ರೀತಿಯನ್ನು ಕಲಿಸಿದ್ರು. ಅಮೃತೇಶ್ವರಿ ಮೇಳದ ಹಂದೆಯವರ ಗೆಳೆತನ, ಸಾಲಿಗ್ರಾಮ ಮೇಳದ ಯಜಮಾನಗಳ ಎಲ್ಲ ಪರಿಚಯ ನನ್ನ ಪ್ರಿಂಟಿಂಗ್ ಪ್ರೆಸ್ ಆಯಿತು.
ಸಂಶೋಧಕ ಡಾಕ್ಟರ್ ಎಸ್ ಡಿ ಹೆಗಡೆ ಹೊನ್ನಾವರ ಮಾತನಾಡಿ, ಯಕ್ಷಗಾನ ವ್ಯಾಪಾರೀಕರಣವಾಗ್ತಿದೆ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಕ್ಷಗಾನವನ್ನ ವಿರೂಪಗೊಳಿಸಿದಾಗ ಪ್ರೇಕ್ಷಕರು ಅದನ್ನ ವಿರೋಧಿಸಬೇಕು. ಹಾಗಾದಾಗ ಮಾತ್ರ ಯಕ್ಷಗಾನದಲ್ಲಿ ನೈಜತೆ ಉಳಿಯಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ನಿಜವಾದ ಕಲಾರ ಈ ಯಕ್ಷಗಾನ ಕಲೆಯನ್ನು ಅರಿತದ್ದಷ್ಟೇ ಅಲ್ಲ, ಅರಗಿಸಿಕೊಂಡಂತಹ ಒಬ್ಬ ಮಹಾನ್ ವ್ಯಕ್ತಿ. ಅರಿತದ್ದು ವಿದ್ಯೆ, ಅರಗಿಸಿಕೊಂಡದ್ದು ಸಂಸ್ಕೃತಿ ಅಂತ.
ಇವತ್ತು ಈ ಕಲೆಯ ವೇಷಭೂಷಣಗಳನ್ನು ನೋಡಿದಾಗ ಅದರಲ್ಲಿ ನಾಲ್ಕು ಚಿತ್ರಗಳು, ಅದರ ಕುರಿತು ಯಾರು ಅಧ್ಯಯನ ಮಾಡಲಿಲ್ಲ ಬಿಡಿ, ಅದಕ್ಕೆ ಚಂದದ್ದು ಅಂತ ಹೇಳಿ ಬಿಟ್ಬಿಟ್ಟಿಲ್ಲ. ಅದರಲ್ಲಿ ನಾಲ್ಕು ಶಕ್ತಿಗಳ ಆರಾಧನೆ ಇದೆ. ಹುಟ್ಟು, ಹಸಿವು, ಬಯಕೆ, ಸಾವು, ಇದನ್ನೇ ಅಂತ ಹೇಳ್ತಾರೆ. ಅದು ಮತ್ತೆ ಆಧಾರ, ಪುರಾವೆ, ಪ್ರಮಾಣ, ಪ್ರಯೋಗ ರೀತಿಯಾಗಿ. ನಾನು ಅದಕ್ಕೆ ಹೇಳಿದೆ, ಮೂಲ, ನೆಲ, ಜಲ, ಸಂಸ್ಕೃತಿ. ಈ ಭೂಮಿ ಮೇಲೆ ಏನಾದ್ರೂ ಬೆಂಕಿಯನ್ನು ಬಳಸುವ ಏಕೈಕ ಪ್ರಾಣಿ ಯಾರು ಹೇಳಿ? ಯಾರು? ಈ ಮನುಷ್ಯ ಮಾತ್ರ. ಮತ್ತೆ ದಿವಸ ಹಲ್ಲುಜ್ಜುವಂತ ಪ್ರಾಣಿ ಯಾರು? ಈ ಮನುಷ್ಯ ಮಾತ್ರ. ದಿವಸ ಕೃತ್ರಿಮವಾಗಿ ಜೀವನವನ್ನು ನಡೆಸುವ ಪ್ರಾಣಿ ಯಾರು? ಮನುಷ್ಯ ಮಾತ್ರ. ಅಷ್ಟೇ ಅಲ್ಲ, ಇವನ ಭಾಷೆ ಕೂಡ ಸ್ಥಳದಿಂದ ಸ್ಥಳಕ್ಕೆ, ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನ. ಈಗ ಹಂಗಾರಕಟ್ಟೆಯಲ್ಲಿ ನಮ್ಮ ಉಮೇಶ್ ಭಾಗವತರು ಭಾಗವತಿಕೆಯನ್ನು ಕಲ್ತಿರಬಹುದು, ಆದ್ರೆ ಅವರ ಭಾಗವತಿಕೆಯಲ್ಲಿ ತಮ್ಮದೇ ಆದ ಗತಿ.
ವಕೀಲ ಎಂಐ ಹೆಗಡೆ, ಪ್ರಾಚಾರ್ಯ ನಾರಾಯಣಪ್ಪ ಉಪ್ಪೂರರ ಪುತ್ರ ದಿನೇಶ್ ಉಪ್ಪೂರ್ ಗುರುವಂದನೆ ಸಲ್ಲಿಸಿದ್ರು. ಹೊನ್ನಾವರದ ಸೇಫ್ ಸ್ಟಾರ್ ಸೌಹಾರ್ದ ಸಹಕಾರಿ ಸಂಸ್ಥೆಯ ವರಿಷ್ಠ ಜಿಜಿ ಶಂಕರ್, ಹಳದಿಪುರ ಪಂಚಾಯತದ ಅಧ್ಯಕ್ಷ ಅಜಿತ್ ನಾಯ್ಕ್, ನ್ಯಾಯವಾದಿಗಳಾದ ವಿಎಂ ಭಂಡಾರಿ ಮೊದಲಾದ ಗಣ್ಯರು ಶುಭಾಶಯ ಕೋರಿದ್ರು. ಕಡತೋಕ ಗೋಪಾಲಕೃಷ್ಣ ಭಾಗವತರು ಉಮೇಶ್ ಭಟ್ಟರ ಕುರಿತು ಅಭಿನಂದನಾ ನುಡಿಗಳನ್ನ ಆಡಿದ್ರು. ವೇದಘೋಷ, ವಾದ್ಯಘೋಷ, ಭಕ್ತಿ ಭಜನೆ ಎಲ್ಲೆಡೆ ಭಗವಂತನ ಸ್ಮರಣೆ. ಹೀಗೆ ಪುಣ್ಯಕ್ಷೇತ್ರದಲ್ಲಿ ಮೂರು ದಿನಗಳು ಭಕ್ತರಿಂದ ಭಕ್ತಿಸುದೆ. ಇದು ಬೆಂಗಳೂರಿನ ಸದ್ಗುರು ಬ್ರಹ್ಮಚೈತನ್ಯ ಶಂಕರ ಸೇವಾ ಟ್ರಸ್ಟ್ ವತಿಯಿಂದ ಗೋಕರ್ಣದಲ್ಲಿ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ ಗೋಂದಾವಲೇಕರ್ ನಾಮ ಸಂಕೀರ್ತನಾ ಮಹೋತ್ಸವ ಮೂರು ದಿನಗಳ ಕಾಲ ನಡೆದ ಬಗೆ. ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ ಗೋಂದಾವಲೇಕರ್ ಪಾದುಕೆಯನ್ನ ಮಂಗಳವಾದ್ಯ, ವೇದಘೋಷ, ಪೂರ್ಣಕುಂಭ ಸ್ವಾಗತಿಸಿ ಕರೆತಂದು ಕಳಶ ಸ್ಥಾಪನೆಯೊಂದಿಗೆ ಪ್ರಾರಂಭವಾಗಿ ಎರಡನೇ ದಿನ ಗಣಪತಿ ಹೋಮ, ಪುರುಷ ಸೂಕ್ತ, ಧನ್ವಂತರಿ ಹೋಮ, ಚತುರ್ವೇದ ಪಾರಾಯಣ, ರುದ್ರ ಸ್ವಾಹಾಕಾರ ಹೋಮ ನಡೆಯಿತು. ಮೂರನೇ ದಿನವಾದ ರವಿವಾರ ಸಂಕಲ್ಪ ಸಹಿತ ಸಮುದ್ರ, ಕೋಟಿ ತೀರ್ಥ ಸ್ನಾನ ನಂತರ ಶ್ರೀರಾಮ ತಾರಕ ಹೋಮ ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿತರಣೆಯೊಂದಿಗೆ ಸುಸಂಪನ್ನವಾಯಿತು. ಊರಿನ ಹಿರಿಯ ವೇದ ವಿದ್ವಾಂಸ ವೇದಮೂರ್ತಿ ರಾಮಕೃಷ್ಣ ಶಂಕರಲಿಂಗ ಮತ್ತು ಹರಿಹರೇಶ್ವರ ಪಾಠಶಾಲೆ ಪ್ರಾಚಾರ್ಯ ವೇದಮೂರ್ತಿ ಉದಯ್ ಮಯ್ಯರ್ ಆಚಾರ್ಯತ್ವದಲ್ಲಿ ಐವತ್ತಕ್ಕೂ ಹೆಚ್ಚು ರಾಜ್ಯ ಹೊರ ರಾಜ್ಯದಿಂದ ಬಂದ ವೇದ ವಿದ್ವಾಂಸರು, ಊರಿನ ವೇದ ವಿದ್ವಾಂಸರು ಪಾಲ್ಗೊಂಡಿದ್ದರು. ಮೂರು ದಿನವೂ ಅನ್ನಸಂತರ್ಪಣೆ ನಡೆಯಿತು. ಗೋಕರ್ಣದ ಬ್ರಾಹ್ಮಣ ಪರಿಷತ್ ವೇದ ಸಭಾಭವನದಲ್ಲಿ ನಿತ್ಯ ಹಲವು ದೈವಿಕ ಕಾರ್ಯಕ್ರಮಗಳು ನಡೆದರೆ ಪ್ರತಿದಿನ ಸಂಜೆ ಭಜನೆ, ದೇವರ ಧ್ಯಾನ, ಕೀರ್ತನ ಕೇಸರಿ ಖ್ಯಾತಿಯ ದಿಗಂಬರ ಶಾಸ್ತ್ರಿ ಕುರ್ತುಕೋಟಿಯವರಿಂದ ಹರಿಕಥೆ ಸೇರಿದಂತೆ ಸಂಗೀತ ಸುಧೆ ನಡೆಯಿತು. ಶನಿವಾರ ಸಂಜೆ ಮಹಾರಾಜರ ಪಾದುಕೆಗಳ ಶೋಭಾಯಾತ್ರೆ ವಿಶೇಷವಾಗಿ ನಡೆಯಿತು. ಬ್ರಾಹ್ಮಣ ಪರಿಷತ್ನಿಂದ ರಥಬೀದಿ ಮೂಲಕ ಕೋಟಿತೀರ್ಥ ಸಾಗಿ ಅಲ್ಲಿಂದ ಮುಖ್ಯ ಕಡಲ ತೀರಕ್ಕೆ ಆಗಮಿಸಿ ಸಮುದ್ರ ಆರತಿ ನಡೆಯಿತು. ಈ ಶೋಭಾಯಾತ್ರೆಯಲ್ಲಿ ಸ್ಥಳೀಯ yakshagana ಕಲಾವಿದರು ವೇಷಧಾರಿಯಾಗಿ ಹೆಜ್ಜೆ ಹಾಕಿದ್ರೆ ಭಕ್ತ ಸಮೂಹ ರಾಮಭಜನೆ ಮಾಡುತ್ತಾ ವಿಶಿಷ್ಟ ಪೋಷಾಕಿನೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ಬಹು ಆಕರ್ಷಕವಾಗಿತ್ತು. ಪುಣ್ಯಕ್ಷೇತ್ರದಲ್ಲಿ ಭಕ್ತ ಸಂಜೆ ಮೇಳೈಸಿ ಮೆರುಗು ತಂದಿತ್ತು. ಕಾಶಿ, ಪುರಿ ಜಗನ್ನಾಥ್, ಅಯೋಧ್ಯ, ನೇಮಿಷಾರಣ್ಯ, ಕಾಗವಾಡ್ ಸೇರಿದಂತೆ ಒಟ್ಟು ಐದು ಪುರಾಣ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಈ ಮಹೋತ್ಸವ ನಡೆದಿದ್ದು, ಪುಣ್ಯಕ್ಷೇತ್ರದಲ್ಲಿ ಈ ವರ್ಷ ದೈವಿಕ ಕಾರ್ಯಕ್ರಮ ನಡೆದಿದೆ. ಸಂಸ್ಥೆಯ ಪ್ರಮುಖರಾದ ಗಿರೀಶ್ ಹಳ್ಳಿಕೇರಿ, ರಘುನಂದನ್ ಅಲವಂಡಿಕರ್, ವೀಣಾ ಅಲವಂಡಿಕರ್, ಶ್ರೀ ಗುರುಪ್ರಸಾದ್, ಡಿಎನ್ ಕುಲಕರ್ಣಿ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧೆಡೆ ಮತ್ತು ಹೊರರಾಜ್ಯದಿಂದ ಬಂದ ಐದು ನೂರಕ್ಕೂ ಹೆಚ್ಚು ಭಕ್ತರು ಆಗಮಿಸಿ ಸಹಕರಿಸಿದರು. ಬ್ರಾಹ್ಮಣ ಪರಿಷತ್ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಸಹಕಾರ ನೀಡಿದರು. Karavali Munjavu digital news, Vinayak Shastri, Gokarna. ದಾಂಡೇಲಿಯ ನಗರಸಭೆ ಕಾರ್ಯಾಲಯದ ಬಳಿ ಶಾಲೆ, ಆಸ್ಪತ್ರೆ, ಉಪಖಜಾನೆ, ಅಂಚೆ ಇಲಾಖೆಯ ಕಾರ್ಯಾಲಯಗಳಿರುವ ಸನಿಹದಲ್ಲಿಯೇ ಜನರು ಹಾಗೂ ಹೋಟೆಲ್ ಮತ್ತು ಅಂಗಡಿಯವರು ತ್ಯಾಜ್ಯಗಳನ್ನು ತಂದು ಚೆಲ್ಲುತ್ತಿದ್ದು, ಇದರಿಂದಾಗಿ ಎಲ್ಲೆಡೆ ದುರ್ನಾತ ವ್ಯಾಪಿಸುತ್ತಿದೆ. ದಾಂಡೇಲಿ ನಗರಸಭೆಯ ಕಾರ್ಯಾಲಯಕ್ಕೂ ಅತ್ಯಂತ ಹತ್ತಿರವಿರುವ ಸ್ಥಳ. ಇಲ್ಲಿ ಜೆಎನ್ ರಸ್ತೆಯಿಂದ ಭರ್ಜಿ ರಸ್ತೆಯನ್ನ ಸಂಪರ್ಕಿಸುವ ರಸ್ತೆ ಹಾದು ಹೋಗಿದೆ. ಉಪಖಜಾನೆ ಕಾರ್ಯಾಲಯದಿಂದ ಎದುರುಗಡೆ ಇರುವ ಅಂಚೆ ಇಲಾಖೆಯ ಹಿಂದುಗಡೆ ಇರುವ ಪ್ರದೇಶದಲ್ಲಿ ರಸ್ತೆಗೆ ಅಂಟಿಕೊಂಡೇ ಇರುವ ಸ್ಥಳದಲ್ಲಿ ಮೀನು, ಮಾಂಸಗಳ ತ್ಯಾಜ್ಯ ಸೇರಿದಂತೆ ಹೊಲಸು ನಾರುವ ಹಲವಾರು ತ್ಯಾಜ್ಯವನ್ನ ತಂದು ಚೆಲ್ಲಲಾಗ್ತಿದೆ. ಮಣ್ಣಿನಲ್ಲಿ ಕರಗದ ಪ್ಲಾಸ್ಟಿಕ್ಗಳನ್ನ ತಂದು ಇಲ್ಲಿಯೇ ಹಾಕಲಾಗ್ತಿದೆ. ಈ ರೀತಿ ತ್ಯಾಜ್ಯ ಚೆಲ್ಲೋದ್ರಿಂದ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಇದು ಹಂದಿಗಳ ವಾಸಸ್ಥಾನವಾಗಿದೆ. ಇದೇ ಸ್ಥಳದ ಕೂಗಳತೆಯ ದೂರದಲ್ಲೇ ರೋಟರಿ ಶಾಲೆ ಇದೆ. ಮತ್ತೊಂದು ದಿಕ್ಕಿನಲ್ಲಿ ಇಎಸ್ಐ ಆಸ್ಪತ್ರೆ ಇದೆ. ಇನ್ನೊಂದು ದಿಕ್ಕಿನಲ್ಲಿ ಅಂಚೆ ಇಲಾಖೆಯ ಮುಖ್ಯ ಕಚೇರಿ ಇದೆ. ಇನ್ನೊಂದು ದಿಕ್ಕಿನಲ್ಲಿ ಸಮುದಾಯ ಭವನ, ಉಪಖಜಾನೆ ಕಾರ್ಯಾಲಯ ಸೇರಿದಂತೆ ಹಲವಾರು ಪ್ರಮುಖ ಸ್ಥಳಗಳಿವೆ. ಇಲ್ಲಿ ಚೆಲ್ಲಿದ ತ್ಯಾಜ್ಯದಿಂದಾಗಿ ಇದರ ದುರ್ನಾತ ಶಾಲೆಯ ವಿದ್ಯಾರ್ಥಿಗಳಿಗೂ, ಆಸ್ಪತ್ರೆಯ ಒಳರೋಗಿಗಳಿಗೂ, ಸಿಬ್ಬಂದಿಗಳಿಗೂ, ಅಂಚೆ ಇಲಾಖೆಯ ಸಿಬ್ಬಂದಿಗಳಿಗೂ ಸಹಿಸಲ ಸಾಧ್ಯವಾದಂತಾಗಿದೆ. ಹಿಂದೆ ಇಲ್ಲಿ ನಗರಸಭೆಯವರೇ ತ್ಯಾಜ್ಯವನ್ನ ಚೆಲ್ಲಿದಾಗ ಸಾರ್ವಜನಿಕರು ಆಕ್ಷೇಪಿಸಿದ್ರು. ತದನಂತರ ಈ ತ್ಯಾಜ್ಯದ ಮೇಲೆ ಮಣ್ಣನ್ನ ಮುಚ್ಚಿ ಸಮತಟ್ಟು ಮಾಡಲಾಗಿತ್ತು. ಆದ್ರೆ ಇದೀಗ ಇಲ್ಲಿ ನಗರಸಭೆಯವರು ತ್ಯಾಜ್ಯ ಚೆಲ್ಲುತ್ತಿಲ್ಲ. ಸುತ್ತಮುತ್ತಲಿನ ಸಾರ್ವಜನಿಕರು, ಹೋಟೆಲ್, ಅಂಗಡಿ ಮಾಲಕರು ತಮ್ಮ ತ್ಯಾಜ್ಯವನ್ನ ತಂದು ಇಲ್ಲಿ ಚೆಲ್ತಿದ್ದಾರೆ. ಹೊರಗಡೆಯಿಂದ ಮೀನು ಮಾಂಸದ ತ್ಯಾಜ್ಯವನ್ನ ಕೂಡ ಇಲ್ಲಿ ಚೆಲ್ಲಿ ಹೋಗ್ಲಾಗ್ತಿದೆ. ಇದರಿಂದಾಗಿ ಸಹಿಸಲ ಸಾಧ್ಯವಾದ ದುರ್ನಾತ ಹರಡುತ್ತಿದ್ದು ಈ ರಸ್ತೆಯಲ್ಲಿ ಸಂಚಾರವೇ ಕಷ್ಟ ಸಾಧ್ಯ ಎಂಬಂತಾಗಿದೆ. ಈಗಾಗಲೇ ರೋಟರಿ ಶಾಲೆಯವರು, ಅಂಚೆ ಇಲಾಖೆಯವರು ನಗರಸಭೆಗೆ ದೂರು ನೀಡಿದ್ದಾರೆ. ನಗರಸಭೆಯವರು ಸ್ಥಳೀಯ ನಿವಾಸಿಗಳಿಗೆ ಹಾಗೂ ಹೋಟೆಲ್ ಮತ್ತು ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಆದ್ರೂ ಸಹ ಹೋಟೆಲ್ನವರು ಹಾಗೂ ಅಂಗಡಿ ಮಾಲೀಕರು ಮತ್ತೆ ಬೇರೆ ಬೇರೆ ಸ್ಥಳದ ಹಲವು ಜನರು ಇಲ್ಲಿ ತ್ಯಾಜ್ಯವನ್ನ ತಂದು ಚೆಲ್ಲೋದು ಮುಂದುವರೆದಿದೆ. ಇದು ಹಲವು ರೀತಿಯ ಜಂತು ಮತ್ತು ಸೊಳ್ಳೆಗಳನ್ನ ಉತ್ಪಾದಿಸುವ ಕೇಂದ್ರದಂತಾಗಿದ್ದು ಇದರಿಂದ ಸಾಂಕ್ರಾಮಿಕ ರೋಗ ಹರಡುವ ಸಾಧ್ಯತೆ ಹೆಚ್ಚಾಗಿದೆ. ಈ ಬಗ್ಗೆ ಮುಂಜಾವು ಡಿಜಿಟಲ್ ಜೊತೆ ಮಾತನಾಡಿರುವ ನಗರಸಭೆ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಈ ಪ್ರದೇಶದಲ್ಲಿ ತ್ಯಾಜ್ಯಗಳನ್ನ ಚೆಲ್ಲುತ್ತಿದ್ದು ಅಲ್ಲಿಯ ವಾತಾವರಣ ಕಲ್ಮಶಗೊಂಡಿರುವ ಬಗ್ಗೆ ಈಗಾಗಲೇ ಮಾಹಿತಿ ಬಂದಿದೆ. ನಾವು ಕೂಡ ನಗರಾಡಳಿತದಿಂದ ಈಗಲೇ ಸಂಬಂಧಪಟ್ಟ ಅಂಗಡಿ ಮಾಲೀಕರಿಗೆ, ಹೋಟೆಲ್ನವರಿಗೆ ಹಾಗೂ ಸಾರ್ವಜನಿಕರಿಗೆ ಇಲ್ಲಿ ತ್ಯಾಜ್ಯವನ್ನ ಚೆಲ್ಲದಂತೆ ನಿರ್ದೇಶನವನ್ನು ನೀಡಿದ್ದೇವೆ. ಮತ್ತೊಮ್ಮೆ ಸಂಬಂಧಪಟ್ಟ ಅಂಗಡಿ, ಹೋಟೆಲ್ನವರಿಗೆ ಲಿಖಿತವಾಗಿ ತಿಳಿಸ್ತೇವೆ. ಮುಂದುವರೆದರೆ ದಂಡ ವಿಧಿಸ್ತೇವೆ ಎಂದಿದ್ದಾರೆ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery.
Get luxury and premium jewelry only at Rajalakshmi Jewelers. Get exciting offers on this Diwali.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
V V Shirodkar Jewelers, Diamond, Gold, Silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
Bhuvana ladies beauty parlour and fish spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ double nine seven two seven six four double six two.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ, ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ. ಇಂಡಿಯನ್ ಬ್ಯಾಂಕ್ ಎದುರು, C P Bazaar road, Sirsi. J S building, J N road, Dandeli. K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.